ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಔಷಧೀಯ ಸಸ್ಯವಾದ ನೆಲನೆಲ್ಲಿ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ನೆಲನೆಲ್ಲಿ ಗಿಡ ಇದೆಯಲ್ಲ, ಇದು ಕಳೆ ಗಿಡದ ಥರ ಅಲ್ಲಲ್ಲಿ ಬೆಳೀತಾ ಇರುತ್ತೆ. ನೀವು ತುಂಬ ಜನ ಈ ಗಿಡವನ್ನು ನೋಡಿರ್ಬೋದು, ಇಲ್ಲ ಇನ್ನೂ ಹೆಚ್ಚಿನವರು ನೋಡದೇ ಇರಬಹುದು. ಈ ನೆಲನೆಲ್ಲಿ ಗಿಡ ಏನಿದೆ ಇದು ತಂಪಾದ ಜಾಗದಲ್ಲಿ ಜಾಸ್ತಿ ಕಂಡುಬರುತ್ತೆ. ಈ ನೆಲನೆಲ್ಲಿ ಗಿಡದ ಎಲೆ ಇದೆಯಲ್ಲ, ಅದು ನೆಲ್ಲಿಕಾಯಿ ಗಿಡದ ಎಲೆಯ ಥರನೇ ಚಿಕ್ಕ ಚಿಕ್ಕದಾಗಿರುತ್ತೆ. ಅದರ ಶೇಪ್ ಏನಿದೆ ಅದು ನೆಲ್ಲಿಕಾಯಿ ಗಿಡದ ಹಾಗೆ ಇರುತ್ತೆ. ನೋಡಿ, ಇದು ಗಿಡದ ಎಲೆ. ಇದು ನೋಡಿ ನೆಲ್ಲಿಕಾಯಿ ಎಲೆಯ ಗಿಡದ ತರಾನೇ ಇದೆ ನೋಡಿ. ಜೊತೆಗೆ ಈ ಗಿಡದ ಕೆಳಭಾಗದಲ್ಲಿ, ಅಂದ್ರೆ ಈ ಎಲೆ ಇದೆಯಲ್ಲ ಇದರ ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕ ಕಾಯಿ ಇರತ್ತೆ. ಈ ಕಾಯಿ ಏನಿದೆ ಇದು ನೆಲ್ಲಿಕಾಯಿಯನ್ನೇ ಹೋಲುತ್ತೆ. ಹಾಗಾಗಿ ಇದಕ್ಕೆ ನೆಲನೆಲ್ಲಿ ಗಿಡ ಅಂತ ಕರೀತಾರೆ. ನೋಡಿ, ಇದು ಎಲೆಯ ಕೆಳಭಾಗದಲ್ಲಿರುವಂತಹ ಕಾಯಿ. ಇದು ಸಾಸಿವೆ ಗಾತ್ರದ ಕಾಯಿ ಇರುತ್ತೆ. ಹಾಗೆ ಈ ನೆಲನೆಲ್ಲಿ ಗಿಡ ಏನಿದೆ ಇದು 1 ಅಡಿ ಎತ್ತರ ಬೆಳೆಯುತ್ತೆ, ಸುಮಾರು 1 ಅಡಿ ಎತ್ತರ ಬೆಳೆಯುತ್ತೆ. ಇದರ ಕಾಯಿ ಸಾಸಿವೆ ಗಾತ್ರದಲ್ಲಿ ಇರತ್ತೆ. ಹಾಗೆ ಇದರ ಬೀಜ ಏನು ನೋಡಿದಿರಿ, ಎಲೆಯ ಕೆಳಭಾಗದಲ್ಲಿರುವಂತಹ ಕಾಯಿ ಏನಿದೆ ಅದರಲ್ಲಿರುವಂತಹ ಬೀಜದಿಂದ ಇದರ ಸಸ್ಯ ಅಭಿವೃದ್ಧಿ ಆಗತ್ತೆ. ನಾನು ಮೊದಲೇ ಹೇಳಿದ ಹಾಗೆ ಈ ನೆಲನೆಲ್ಲಿ ಗಿಡ ಇದೆಯಲ್ಲ, ಇದು ಔಷಧೀಯ ಸಸ್ಯ. ಈ ಸೊಪ್ಪಿನ ಕಷಾಯ ಮಾಡಿ ಸೇವಿಸುವುದರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗತ್ತೆ. ಈ ಸಸ್ಯ ಏನಿದೆ ಇದು ತಂಪು ಗುಣವನ್ನು ಹೊಂದಿರುವುದರಿಂದ ಬೇಸಿಗೆಯಲ್ಲಿ ನೀವು ಪ್ರತಿನಿತ್ಯ ಇದನ್ನು ಉಪಯೋಗಿಸಬಹುದು. ಚರ್ಮ ರೋಗ, ಅಜೀರ್ಣ ಮುಂತಾದ ಸಮಸ್ಯೆ ಇದ್ದಾಗ ಈ ಸಸ್ಯವನ್ನು ಉಪಯೋಗಿಸಬಹುದು. ಈ ನೆಲನೆಲ್ಲಿ ಗಿಡದ ಎಲೆಯನ್ನು ಅಡುಗೆಯಲ್ಲೂ ಸಹ ಬಳಸಬಹುದು. ಇದರ ತಂಬುಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು, ತುಂಬಾ ರುಚಿಯಾದ ಅಡುಗೆಯನ್ನು ಸಹ ಇದರಿಂದ ಮಾಡ್ಬೋದು. ಇನ್ನೊಂದೇನೆಂದರೆ, ತುಂಬ ತಂಪಾದ ಜಾಗ ಇದ್ದರೆ ಇದನ್ನು ವರ್ಷ ಪೂರ್ತಿ ನೀವು ಬೆಳೆಸ್ಬೋದು. ಟೆರೆಸ್ ಗಾರ್ಡನಲ್ಲೂ ಬೆಳೆಸ್ಬೋದು, ಹಾಗೆ ಕುಂಡದಲ್ಲೂ ಸಹ ಇದನ್ನು ಬೆಳೆಸ್ಬೋದು.
ಹಳ್ಳಿ ಕಡೆಗಳಲ್ಲಿ ಈ ಗಿಡ ಗದ್ದೆ ಬದುವಿನಲ್ಲಿ ಅಥವಾ ತೋಟದಲ್ಲಿ ಎಲ್ಲಿ ತಂಪಾದ ಜಾಗ ಇರುತ್ತೋ ಅಲ್ಲೆಲ್ಲ ಬೆಳೆದಿರತ್ತೆ. ಆದರೆ ಪೇಟೆ ಕಡೆಯಲ್ಲಿ ಇದು ಸಿಗಲ್ಲ ಅಂತ ಇದ್ದೋರು ಇದರ ಪುಡಿ ಸಹ ಲಭ್ಯ ಇರುತ್ತೆ, ಅದನ್ನು ನೀವು ಉಪಯೋಗಿಸ್ಬೋದು. ಅಥವಾ ಹಳ್ಳಿ ಕಡೆ ಹೋದಾಗ ಇದರ ಸೊಪ್ಪನ್ನು ತಗೊಬಂದು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಪ್ರತಿನಿತ್ಯ ಸೇವಿಸಿದರೆ ದೇಹದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗತ್ತೆ. ಹಾಗೆ ಇದನ್ನು ಕುಂಡದಲ್ಲಿ ಸಹ ನೀವು ಬೆಳೆಸ್ಕೋಬೋದು. ನೀವು ಒಂದು ಗಿಡ ತಗೊಂಡೋಗಿ ನೆಟ್ಟರೆ ಸಾಕು, ಇದರ ಬೀಜದಿಂದ ತುಂಬ ಸಸ್ಯಾಭಿವೃದ್ಧಿ ಆಗತ್ತೆ ಮತ್ತು ಎಲ್ಲ ಕುಂಡದಲ್ಲೂ ಇದೇ ಗಿಡ ಹುಟ್ಟಿರತ್ತೆ. ಇಷ್ಟೊಂದು ಔಷಧೀಯ ಗುಣವನ್ನು ಹೊಂದಿರುವಂತಹ ಈ ಸಸ್ಯವನ್ನ ಎಷ್ಟು ಸುಲಭವಾಗಿ ಬೆಳೆಸ್ಬೋದಾಗಿರೋದ್ರಿಂದ ನಿಮ್ಮ ಕಿಚನ್ ಗಾರ್ಡನಲ್ಲಿ ಅಥವಾ ಟೆರೆಸ್ ಗಾರ್ಡನಲ್ಲಿ ಇದಕ್ಕೂ ಒಂದು ಸ್ಥಾನ ಕೊಡಿ. ಇವತ್ತಿನ ಈ ಗಿಡ ಪರಿಚಯ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ನೆಲನೆಲ್ಲಿ ಗಿಡದ ತಂಬುಳಿಯನ್ನು ಹೇಗೆ ಮಾಡೋದು ಅನ್ನೋದನ್ನು ನನ್ನ ಇನ್ನೊಂದು ಯೂಟ್ಯೂಬ್ ಚಾನಲ್ ಆದ ತುಂಗಾ ಕಿಚನ್ನಲ್ಲಿ ಹಾಕಿದ್ದೀನಿ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನಿಮಗೆ ಬೇಕಾದರೆ ನೀವು ಚೆಕ್ ಮಾಡ್ಕೋಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.